Guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಅಂಗಡಿಗೆ ಹೋಗ್ತಾ ಇದ್ದೀನಿ. ಪಾಪುಗೆ ಸೆರ್ಲಾಕ್ ಮಾಡ್ಸೋದಕ್ಕೆ ಕಾಳುಗಳೆಲ್ಲ ಬೇಕಾಗಿದೆ ಆ್ಯಂಡ್ ಡ್ರೈ ಫ್ರೂಟ್ಸ್ ಕೂಡ ಬೇಕಿತ್ತು. ಸೊ ಅದಕ್ಕೆ ಹೋಗಿ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ನೋಡಿ, ರಾಗಿ ಇನ್ನೂ ಒಣಗಿಸ್ತಾನೇ ಇದೀವಿ. ಮಳೆ ಇದ್ರಿಂದ ಫುಲ್ ಮೋಡ. ಇವಾಗಲೂ ನೋಡಿ ಕ್ಲೈಮೇಟ್ ಮಳೆ ಬರೋ ಥರನೇ ಆಗಿದೆ. ಸೊ ಅದಕ್ಕಿಂತ ಮುಂಚೆ ಹೋಗ್ಬಿಟ್ಟು ಕಾಳುಗಳೆಲ್ಲ ತೊಗೊಂಡು ಡ್ರೈ ಫ್ರೂಟ್ಸ್ ತೊಗೊಂಬರೋಣ ಅಂತ ನಾನು ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದೀವಿ. ಟೈಮ್ ಎಷ್ಟಾಯಿತು? 5 o'clock ಆಯಿತು. ಇವಾಗ ಹೋಗ್ತಾ ಇದ್ದೀವಿ. ರಾಗಿ ಚೆನ್ನಾಗಿ ಒಣಗಿದೆ, ನಂಗೆ ಚೂರು ಸ್ವಲ್ಪ ಒಣಗಬೇಕು, ಫುಲ್ ಕ್ಲಿಯರ್ ಆಗಿಬಿಡುತ್ತೆ. ಆ್ಯಂಡ್ ಇವಾಗ ಅವಳಿಗೆ 10 ಮಂತ್ಸ್ ಆಯಿತು. ಸೊ ಅದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪ ಇನ್ನೂ ಜಾಸ್ತಿ ಇಂಗ್ರೀಡಿಯೆಂಟ್ಸ್ನೆಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ. ಲೈಕ್ ಓಟ್ಸ್ ಅದೆಲ್ಲ ಆ್ಯಡ್ ಮಾಡ್ತಾ ಇದ್ದೀನಿ. ಮುಂಚೆ ಓಟ್ಸು ಮತ್ತು ಅದೇನು ಹಾಕಲಿಲ್ಲ, ಜಸ್ಟ್ ಕಡಲೆಬೇಳೆ, ಆಮೇಲೆ ಉದ್ದಿನ ಬೇಳೆ, ಹೆಸರು ಬೇಳೆ ಅಷ್ಟು ಮಾತ್ರ ಆ್ಯಡ್ ಮಾಡಿದ್ದು, ತೊಗರಿ ಬೇಳೆ ಎಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ಜಾಸ್ತಿ ಮಾಡಿಸ್ಬಿಡ್ತೀನಿ ಸರಿನಾ. ಏನಕ್ಕಂದರೆ ಔಟ್ಸೈಡ್ ಸೆರ್ಲಾಕ್ ನಾವೇನು ತಿನ್ಸೋದಿಲ್ಲ, ಮನೇಲೇ ಹೋಮ್ ಮೇಡ್ ಮಾಡೋದು ತಿನ್ಸೋಣ ಅಂತೇಳಿ ಸ್ವಲ್ಪ ಜಾಸ್ತಿನೇ ಮಾಡಿಸ್ತಾ ಇದ್ದೀನಿ. ಆ್ಯಂಡ್ ನಮ್ಮಮ್ಮನೇ ಮಾಡ್ಕೊಡೋದು, ನನಗೆ ಬರೋದಿಲ್ಲ, ನೋಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನಾನೇ ಎಲ್ಲ ಪ್ರಿಪೇರ್ ಮಾಡೋಣ. ಏಕೆಂದರೆ ಇದು ಅವಳು ಸರಿ 2 ಟೈಮ್ಸ್ ತಿಂತಾಳೆ, ಮಾರ್ನಿಂಗ್ ಮತ್ತು ನೈಟು. ಸೊ ಅದಕ್ಕೆ ಸ್ವಲ್ಪ ಜಾಸ್ತಿನೇ ಮಾಡ್ಸೋಣ, ಖಾಲಿ ಆಗಲಿ ಅಂತ ಅಂದ್ಬಿಟ್ಟು ಜಾಸ್ತಿ ಮಾಡಿಸ್ತಾ ಇದ್ದೀನಿ. ಮಗುಗೆ ತೊಗೊಂಡು ಬರ್ಬೇಕು, ತೊಗೊಂಬರೋಷ್ಟರಲ್ಲೇ ಸುಸ್ತಾಗ್ಬಿಡುತ್ತೆ ದೂರ. ಆ್ಯಂಡ್ ಡ್ರೈ ಫ್ರೂಟ್ಸ್ ಕೂಡ ಅಷ್ಟೇ, ಆ್ಯಸ್ ಯೂಶ್ವಲ್ ವಾಲ್ನಟ್ ಮತ್ತು ಬಾದಾಮಿ, ಗೋಡಂಬಿ, ಪಿಸ್ತಾ ಅಷ್ಟೇ. ಇದಕ್ಕೆ ಇನ್ನೊಂದು ಅಜ್ವಾನ್ ಆ್ಯಡ್ ಮಾಡ್ತಾ ಇದ್ದೀನಿ ಜೀರ್ಣ ಆಗೋದಕ್ಕೆ. ಬನ್ನಿ ಗೈಸ್, ಹೋಗಿ ತೊಗೊಂಬಂದು ಆಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅದಕ್ಕೆ ಇನ್ನೂ ಏನೇನು ಹಾಕ್ತಾರೆ ನಮ್ಮಮ್ಮ, ಅದನ್ನೆಲ್ಲ ಕಂಪ್ಲೀಟಾಗಿ ನಾನು ತೋರಿಸ್ತೀನಿ. ಬನ್ನಿ. ನೋಡಿ, ಸೀಟ್ ಕವರ್ ಹೇಗೆ ಕಿತ್ತಾಕಿದ್ದಾರೆ ಅಂತ. ಏನು ಗೇಟ್ ಒಳಗೆ ನಿಲ್ಲಿಸೋದು ಗಾಡಿನ, ಆಚೆ ನಾನು ತೆಗಿಯೋದೇ ಇಲ್ಲ. ಇದೆ ಎಂಟಾರ್ಕ್ನ. ಇನ್ನೂ ತೊಗೊಂಡು 6 ಮಂತ್ ಕೂಡ ಆಗಿಲ್ಲ, ಈ ಥರ ಎಲ್ಲ ಮಾಡ್ತಾರೆ, ತುಂಬ ಬೇಜಾರಾಗುತ್ತೆ. ಒಳಗೆ ನಿಲ್ಲಿಸಿರ್ತೀವಿ, ಯಾರು ಮಾಡಿದ್ರೋ ಗೊತ್ತಿಲ್ಲ. ಇವತ್ತು ಆಚೆ ತೆಗಿಬೇಕಾದ್ರೆ ಗೊತ್ತಾಯಿತು, ಸ್ವಲ್ಪ ಸಖತ್ ಬೇಜಾರಾಗೋಯ್ತು. ಏನಕ್ಕಂದರೆ ನಾನು ಓಡಿಸೋದೇ ರೇರ್ ಈ ಗಾಡಿನ. ಸೊ ಅಂಥದ್ರಲ್ಲೂ ಈ ಥರ ಮಾಡಿದಾರಲ್ಲ, ಬೇಜಾರಾಗೋಯಿತು. ಆ್ಯಂಡ್ ಪಾಪುಗೆ ಇನ್ನು ತೊಗೊಂಬರೋಣ ಅಂತ ಎಲ್ಲ ಹೇಳಿ ಹೋಗ್ತಾ ಇದ್ವಿ. ಸೊ ನಿಯರ್ ಬೈ ನಮ್ಮ ಮನೆ ಹತ್ರನೇ ಒಂದು ಮಾಲ್ ಇತ್ತು, ಸ್ಮಾರ್ಟ್ ಮಾಲ್. ಸೊ ಅಲ್ಲೇ ಹೋದ್ವಿ ಎಲ್ಲ ತರೋದಕ್ಕೆ. ಆ್ಯಂಡ್ ನಾನು ಲಿಸ್ಟೆಲ್ಲ ಮರ್ತೋಗ್ಬಿಡ್ತೀನಿ ಅಂತ ಹೇಳಿ ನಮ್ಮಮ್ಮ ಎಲ್ಲ ಹೇಳಿದರು. ಆ ಲಿಸ್ಟ್ನೆಲ್ಲ ನಾನು ಒಂದು ಪೇಜಿಗೆ ಬರ್ಕೊಂಬಂದಿದ್ದೆ. ಸೊ ಎಲ್ಲ ಕನ್ಫ್ಯೂಸ್ ಆಗುತ್ತೆ, ಯಾವ್ದಾದ್ರು ಬೇಳೆಗಳೇ ಕನ್ಫ್ಯೂಸ್ ನನಗೆ ಜಾಸ್ತಿ. ತೊಗರಿಬೇಳೆ, ಹೆಸರುಬೇಳೆ ಆ್ಯಂಡ್ ಕಡಲೆಕಾಳು. ನೋಡಿ, ಲಿಸ್ಟೆಲ್ಲ ಬರ್ಕೊಂಬಂದ್ಬಿಟ್ಟಿದ್ದೆ ಏನೇನು ಬೇಕು ಅಂತ. ಸೊ ಅದರಿಂದ ಈಸಿ ಆಯಿತು. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡಿದ್ರು. ನೀವೇ ನೋಡ್ಬೋದು, ನಂಗೆ ಆ ಕಾಳು ಡಿಫ್ರೆನ್ಸ್ ಕೂಡ ಗೊತ್ತಾಗೋದಿಲ್ಲ ಬೇಳೆದೆಲ್ಲ. ಸೊ ಅದಕ್ಕೆ ಅವರೇ ತಗೋತಾಯಿದ್ರು ಏನೇನು ಬೇಳೆ ಅದೆಲ್ಲ. ಸೊ ನಾನು ಹೇಳ್ತಾ ಹೋಗ್ತಾಯಿದ್ದೆ ಇದು ತಗೋ ಅಂತ. ಆ್ಯಂಡ್ ಎಲ್ಲ ಸಿಕ್ತು. ಲೈಕ್ ಡ್ರೈ ಫ್ರೂಟ್ಸಲ್ಲಿ ಒಂದು ವಾಲ್ನಟ್ ಸಿಕ್ಕಲಿಲ್ಲ. ಸೊ ಹಂಗೆ ಆನ್ the way ತೊಗೊಂಡೋಗೋಣ ಅಂತ ಇದು ಮಾಡಿದ್ವಿ. ನೋಡಿ, ಎಲ್ಲ ಅವರೇ ಸೆಲೆಕ್ಟ್ ಮಾಡ್ತಿರೋದು, ಇದೇನಾ ಇದೇನಾ ಅಂತ ಕೇಳಿ. ಕನ್ಫ್ಯೂಸ್ ಜಾಸ್ತಿ ಆಗುತ್ತೆ ಬೇಳೆ ಇದರಲ್ಲಿ ಎಲ್ಲ. ಚಿಕ್ಕದು ಹೆಸರು ಬೇಳೆ ಆ್ಯಂಡ್ ತೊಗರಿ ಬೇಳೆ ಅದೆಲ್ಲ ಕನ್ಫ್ಯೂಸ್ ಆಗುತ್ತೆ. ಪಾಪುಗೆ ಅಂತ ತೊಗೊಂಡು ಹಾಗೆ ನಾನು ಒಂದು ಬಿಸ್ಕೆಟ್ಸು ಅದೆಲ್ಲ ತೊಗೊಂಡು ಬಂದೆ ಮಾಲಲ್ಲಿ. ಆ್ಯಂಡ್ ಬಿಲ್ಲಿಂಗ್ ಕೂಡ ಆಯಿತು. ಎಷ್ಟು 1600 ಏನೋ ಆಯಿತು ಅಮೌಂಟು. ಸೊ ಅಲ್ಲಿ ಫೋನ್ಪೇ ಮಾಡಿ ಆ್ಯಂಡ್ ಹೊರಟ್ಬಿಟ್ವಿ ನಾವು, ಮಳೆ ಬರುತ್ತೆ ಅಂತ.
ಅದು ಯಾಕೆ ದನ ಅಂದ್ರೆ ಅದು ಚೆನ್ನಾಗಿರಲ್ವಾ? ಎಕ್ಸ್ಪೈರಿ ಡೇಟಾ?
ಡೇಟಲ್ಲೆಲ್ಲ ಅದು ಬ್ರ್ಯಾಂಡೇ ಬೇರೆ. ಮಗು ತಿನ್ನಿಸ್ತಿರಲ್ಲ.
ನಾವೇನ್ ತಿನ್ಬೋದಾಯ್ತು? ಪರವಾಗಿಲ್ಲ, ಒಟ್ಟು ರೇಷನ್ ನಮ್ಮ ಇಲ್ಲಿ ತಗೊಳ್ಳೋದು ಅಲ್ವಾ?
ಸಾಫ್ಟ್ ಆಮೇಲೆ ಆಗುತ್ತೆ ಅದು.
ಗಟ್ಟಿ ಆಗುತ್ತಾ?
ಚೂರು ಗಟ್ಟಿ ಐತೆ, ಇದೆಲ್ಲ ಸಾಫ್ಟ್ ಐತೆ.
ಸಾಫ್ಟ್ ಆಗುತ್ತಾ? ಅದು ಎಣ್ಣೆ ಸಾವಿರ ಬರುತ್ತೆ ಅದು.
ಹ್ಞೂ ಚಿನ್ನಿ, ಸಾಫ್ಟ್ ಆಗ್ತೈತೆ. ಹೆಂಗಿವೆಲ್ಲ? ಹಾಂ.
ಹಂಗೆ ಅದಿನ್ನು ನೆನಿಬೇಕಾಯ್ತು ಲೆಕ್ಕ.
ಹ್ಞೂ, ಹೌದು.
ನಾವು
ನೆನ್ಸ್ರೆ ಇನ್ನೂ ಫುಲ್ಲು ಸಾಫ್ಟ್ ಆಗಿಬಿಡುತ್ತಲ್ಲ, ಚೆನ್ನಾಗಿ ಬರ್ತೈತೆ. ಸಾಕ? ಇನ್ನೂ ಬೇಬೇಕಾ?
ಬೇಯಿಸು, ಇನ್ನೂ ಅವು ಎತ್ತಲ ಬಂದವೆ. ಹೊಟ್ಟೆ ಹಿಡ್ಕೊಂಡು ಮೈದಾ.
ಆ್ಯಂಡ್ ಮನೆಗೆ ಬರೋ ಅಷ್ಟರಲ್ಲೇ ಮಳೆ ಜೋರಾಗಿಬಿಟ್ಟಿತ್ತು. ಸೊ ಅಲ್ಲೇ ಒಂದು 10 ಮಿನಿಟ್ಸ್ ವೆಯ್ಟ್ ಮಾಡ್ತಾಯಿದ್ವಿ. ಆ್ಯಂಡ್ ಬರೋ ಅಷ್ಟ್ರಲ್ಲಿ ಕತ್ತಲೆ ಆಗೋಯಿತು. ನೈಟ್ 5 ಓ ಕ್ಲಾಕ್ ಅಂದರೆ ಕತ್ತಲೆ ಆಗಿತ್ತು. ಸೊ ಅದಕ್ಕೆ ಹೋಗ್ಬಿಡೋಣ ಅಂತೇಳಿ ಕತ್ಲಾಗೋಷ್ಟ್ರಲ್ಲಿ ಮನೆಗೆ ಬಂದೆ. ಆ್ಯಂಡ್ ಸಖತ್ ಮಳೆ ಬರೋ ಥರ ಇತ್ತು ಕ್ಲೈಮೇಟ್. ಬೇಗ ಹೋಗಿ ಬಂದುಬಿಡೋಣ ಅಂತ ಎಲ್ಲ ಬೇಗ ಹೊರಟ್ವಿ. ಅಂದ್ರೂ ಮಳೆ ಜೋರಾಗೆ ಬಂತು. ಸೊ ಇದು ಡಾರ್ಕ್ ಫ್ಯಾಂಟಸಿ, ನನ್ನ ಫೇವ್ರೆಟ್ ಬಿಸ್ಕೆಟ್ ಇದಂತೂ. ಆ್ಯಂಡ್ ಸ್ಕೂಲ್ ಡೇಸಲ್ಲೆಲ್ಲ, ಕಾಲೇಜ್ ಡೇಸಲ್ಲಿ ಇದೇ ನಾನು ಜಾಸ್ತಿ ತಿಂತಾಯಿದ್ದಿದ್ದು. ಸೊ ಅದಕ್ಕೆ ಒಂದು ದೊಡ್ಡ ಪ್ಯಾಕೆಟೇ ತೊಗೊಂಬಂದ್ಬಿಟ್ಟೆ. ಆ್ಯಂಡ್ ಯಾವಾಗಾರ ತಿನ್ನೋಣ ಟೈಮ್ ಪಾಸಿಗೆ ಅಂತ. ಸೊ ನನ್ನ ಫೇವ್ರೇಟ್ ಬಿಸ್ಕೆಟ್ ಇದು. ಆ್ಯಂಡ್ ಎಲ್ಲರಿಗೂ ಫೇವ್ರೇಟ್ ಇರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಅದರೊಳಗೆ ಚಾಕ್ಲೇಟ್ ಕ್ರೀಮಿ ಎಲ್ಲ ಇರುತ್ತಲ್ಲ, ಸೊ ಇಷ್ಟ ಆಗುತ್ತೆ.
ಚೆನ್ನಾಗಿಲ್ವಾ? ಬೇಡ. ಒಂದೊಂದು ತಿನ್ನು. ಹಾ.
ಆ್ಯಂಡ್ ಸರಿ ಮಾಡೋದಕ್ಕೆ ಇದು ಕಾಬೂಲ್ ಕಾಳು, ಅದು ತೊಗೊಂಬಂದ್ವಿ. ಆ್ಯಂಡ್ ಬೇಳೆ, ತೊಗರಿ ಬೇಳೆ ಮತ್ತು ಗೋಡಂಬಿ ಕೂಡ ಟೂ ಪ್ಯಾಕೆಟ್ಸ್ ತೊಗೊಂಡ್ವಿ, 100 100 ಗ್ರಾಮ್ಸ್ದು. ಸೊ ಜಾಸ್ತಿನೇ ಮಾಡ್ತಾ ಇರೋದು ಇದರಿಂದ ಜಾಸ್ತಿನೇ ತೊಗೊಂಡಿದ್ದೆ ಎಲ್ಲ ಕ್ವಾಂಟಿಟಿ ಕೂಡ. ಆ್ಯಂಡ್ ಇದು ಲಯನ್ ಡೇಟ್ಸ್, ಇದು ಪಾಪುಗೆ ಬೆಳಗ್ಗೆ ನೆನೆಸ್ಬಿಟ್ಟು ತಿನ್ಸೋಣ ಅಂತ ಹೇಳಿ ಲಯನ್ ಡೇಟ್ಸ್ ಒಂದು ತೊಗೊಂಡೆ. ಆ್ಯಂಡ್ ಇದು ಮೈಸೂರು ದಾಲ್ ಅಂತೆ. ಸೊ ಇದೊಂದು ಕೂಡ ತೊಗೊಂಡು, ಇದು ಮಗುಗೆ ತುಂಬ ಶಕ್ತಿ ಕೊಡುತ್ತೆ ಅಂತ. ಸೊ ಇದೊಂದು ಕೂಡ ತಂದು ತೊಗೊಂಡ್ವಿ. ಆ್ಯಂಡ್ ಇದೊಂದು ಜಾಸ್ತಿ ನಾನು ಯೂಟ್ಯೂಬಲ್ಲೇ ನಾನು ನೋಡಿರೋದು. ಸೊ ಇದು ಹಾಕ್ತಾರೆ ಮಗುಗೆ ಸರಿ ಎಲ್ಲ ಮಾಡೋದಕ್ಕೆ. ಆ್ಯಂಡ್ ಬಾದಾಮಿ 200 ಗ್ರಾಮ್ಸ್ ತೊಗೊಂಡಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇದು ತೊಗರಿ ಬೇಳೆ. ಸೊ ಎಲ್ಲ ಒಂದು ವೀಡಿಯೋ ಎಲ್ಲ ತೋರಿಸ್ಬಿಟ್ಟು ನಮ್ಮ ಅಮ್ಮಂಗೆ ಕೇಳಿದ್ದು, ಇದು ಕರೆಕ್ಟ್ ಅಲ್ವಾ ಅಂತ. ಸೊ ಆ್ಯಂಡ್ ಇದು ಹೆಸರು ಬೇಳೆ ಕೂಡ ತೊಗೊಂಡಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ಒಂದು ಹಾಫ್ ಹಾಫ್ ಕೆಜಿ ತೊಗೊಂಡಿದ್ದೀನಿ ಮಗುಗೆ ಮಾತ್ರ ಅಂತ. ಸೊ ಮನೇಲಿತ್ತು, ಮನೇಲೇನು ತೊಗೊಳೋದೇನು ಬೇಡ ಅಂತೇಳಿ ಮಗುಗೆ ಸಪ್ರೇಟಾಗಿ ತೊಗೊಳ್ಳೋಣ ಅಂತ ಹೋಗಿದ್ವಿ. ಆ್ಯಂಡ್ ಕಡಲೆ ಬೀಜ, ಉದ್ದಿನ ಬೇಳೆ ಆ್ಯಂಡು ಇದು ಕೂಡ ಬೇಳೆ ಎಲ್ಲ ತೊಗೊಂಡು ಬಂದಿದ್ದೀನಿ. ಗೋಧಿ ಕೂಡ ಆ್ಯಡ್ ಮಾಡ್ತಾರೆ ನಮ್ಮಮ್ಮ. ಸೊ ಗೋಧಿ ಕೂಡ ತೊಗೊಂಬಂದಿದ್ದೀನಿ ಒಂದು ಹಾಫ್ ಕೆಜಿ. ಆ್ಯಂಡ್ ಕಾಳು ಮೆಣಸು, ಅಜ್ವಾನ್ ಇದೆ ನೋಡಿ, ಅಜ್ವಾನ್ ಹಾಕಬೇಕು ಮಗುಗೆ, ಏನೇ ತಿಂದ್ರೂ ಜೀರ್ಣ ಆಗುತ್ತೆ. ಸೊ ಅದಕ್ಕೆ ಅಜ್ವಾನ್ ತೊಗೊಂಬಂದಿದ್ದೀನಿ. ಆ್ಯಂಡ್ ಓಟ್ಸ್ ಕೂಡ ಹಾಕ್ತಾರೆ. ಒಂದು ಸ್ವಲ್ಪ ಒಂದು ಒಂದು 200 ಗ್ರಾಮ್ಸ್ ಹಾಕೋಣ ಅಂತೇಳಿ ಓಟ್ಸ್ ಕೂಡ ತೊಗೊಂಬಂದಿದ್ದೀನಿ. ಮಿಕ್ಕಿದ್ದು ನನಗೆ ಆಗುತ್ತೆ, ಲೈಕ್ ಡಯಟ್ ಫುಡ್ ಕೂಡ. ಸೊ ಓಟ್ಸ್ ಇಷ್ಟು ತೊಗೊಂಬಂದಿದ್ದೆ. ಆ್ಯಂಡ್ ಇದೊಂದು ಕಪ್ ತೊಗೊಂಬಂದಿದ್ದೀನಿ, ಕಾಫಿ ಟೀ ಕಪ್. ಎಷ್ಟು ಕ್ಯೂಟಾಗಿದೆ ಅಲ್ಲ, ಮಡಿಕೆ ಮಾಡೋ ಥರನೇ ಕಪ್ ಇದು. ಸೊ ಇಷ್ಟ ಆಗೋಯಿತು ಅಲ್ಲಿ ಮಾಲಲ್ಲಿ ನೋಡಿದ ತಕ್ಷಣನೇ. ಸೊ ಅದಕ್ಕೆ ತೊಗೊಂಡು ಬಂದಿದ್ದೀನಿ. ಇದರಲ್ಲಿ ಇನ್ಮೇಲೆ ಕಾಫಿ ಟೀ ಕೊಡಿ ನನಗೆ ಅಂತೇಳಿ ಸಪ್ರೇಟ್ ನನ್ನದೇ ಒಂದು ಕಪ್ ಅಂತ ಹೇಳಿದೆ. ಸೊ ಚೆನ್ನಾಗಿತ್ತು ಇದು. ಎಷ್ಟು 60 ರುಪೀಸ್ ಅಂದ್ಕೊಳ್ತೀನಿ ಕಪ್ ಇದು. ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣಿಸುತ್ತೆ. ಆ್ಯಂಡ್ ಬಿಸಿ ಒಳಗೆ ಎಷ್ಟೇ ಇದ್ರೂ ಆಚೆ ಕೋಲ್ಡಾಗಿರುತ್ತೆ, ಬಿಸಿ ಆಗಲ್ಲ, ಕೈ ಸುಡೋದಿಲ್ಲ. ಸೊ ಇದೊಂದು ತೊಗೊಂಡು ಬಂದೆ ನಾನು. ಜೀರಿಗೆ ಮತ್ತು ಅಜ್ವಾನ್ ಎರಡು ಜೀರ್ಣ ಚೆನ್ನಾಗಾಗತ್ತೆ ಮಗುಗೆ ಅಂತೇಳಿ ಜೀರಿಗೆ ಕೂಡ ಸ್ವಲ್ಪ ಆ್ಯಂಡ್ ಅಜ್ವಾನ್ ಕೂಡ ಯೂಸ್ ಮಾಡ್ತೀನಿ. ಆ್ಯಂಡ್ ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ದು. 4 ಕಂಟೈನರ್ಸ್ ಬರುತ್ತೆ. ನಾನು ಇದಕ್ಕೆ ಕಾಫಿ ಪುಡಿ, ಟೀ ಪುಡಿ ಇದೆಲ್ಲ ಹಾಕ್ಬಿಟ್ಟಿದ್ದೀನಿ. ಸೊ ಏನೇ ಕಾಫಿ ಮಾಡಬೇಕಾದ್ರೆ ಒಂದರಲ್ಲೇ ಸಿಗೋ ಥರನೇ ಒಂದು ಕಂಟೈನರ್ಸ್ ಒಂದು ಬುಕ್ ಮಾಡಿ ಆರ್ಡರ್ ಮಾಡಿದ್ದೆ. ಸೊ ಬಂದಿತ್ತು. ಸೊ ಸ್ವಲ್ಪ ಸ್ವಲ್ಪ ಹಾಕಿದ್ದೆ, ನೋಡೋಣ ಒಂದೇ ಸಲ ಸಿಗುತ್ತೆ ಎಲ್ಲ ಅದನ್ನು. ಸಕ್ಕರೆ ಆಗಲಿ, ಟೀ ಪುಡಿ, ಕಾಫಿ ಪುಡಿ. ಆ್ಯಂಡ್ ನಮ್ಮನೇಲಿ ಟೀ ಅಂತೂ ಜಾಸ್ತಿ ಇಷ್ಟ ಆಗುತ್ತೆ, ಲೈಕ್ ಮಾಡ್ತಾರೆ ಎಲ್ಲರೂ, ಟೀನೇ ಜಾಸ್ತಿ ಕುಡಿಯೋದು. ಸೊ ಕಾಫಿ ಅಷ್ಟೊಂದು ಯಾರೂ ಅಷ್ಟು ಲೈಕ್ ಮಾಡೋಲ್ಲ. ನನಗೂ ಇವಾಗ ಇವಾಗ ಟೀನೇ ತುಂಬ ಇಷ್ಟ ಆಗ್ತಾಯಿದೆ. ಆ್ಯಂಡ್ ಮಗುಗೆ ಒಂದು ಎಗ್ ಬಾಯ್ಲ್ ಮಾಡ್ತಾಯಿದ್ದೀನಿ. ವೀಕ್ಲಿ ಥ್ರೈಸ್ ನಾನು ಮಗುಗೆ ಎಗ್ ಕೊಡ್ತೀನಿ. ಸೊ ಪ್ರೋಟೀನ್ ಎಲ್ಲ ಹೆಚ್ಚಾಗುತ್ತೆ ಅಂತ. ಫುಲ್ ಏನು ತಿನ್ನಲ್ಲ ಅವಳು, ಒಂದು ಹಾಫ್ ತಿಂತಾಳೆ ಅಷ್ಟೇ, ವೈಟ್ ಮಾತ್ರ. ಎಲ್ಲೋ ಮುಂಚೆನೂ ಎಲ್ಲೋ ವೈಟ್ ಎಲ್ಲೋ ಕಲರ್ ತಿನ್ನಿಸ್ತಾ ಇದ್ದೆ. ಸೊ ಅವಾಗ ಪಾಪುಗೆ ಫುಲ್ಲು ವಾಂತಿ, ಹೊಟ್ಟೆ ಎಲ್ಲ ಒಂಥರ ಅವಳಿಗೆ ಗ್ಯಾಸ್ಟ್ರಿಕ್ ಥರ ಹೊಟ್ಟೆ ಎಲ್ಲ ಹಿಡ್ಕೋತಾ ಇತ್ತು, ಒಂದು ಸಖತ್ ವಾಂತಿ ಮಾಡ್ತಾಯಿದ್ಲು. ಅದಾದಮೇಲೆ ಯೆಲ್ಲೋ ಕಲರ್ ಕೊಡಬೇಡಿ, ವೈಟ್ ಕೊಡಿ ಅಂತ ಹೇಳಿದ್ದಕ್ಕೆ ಇವಾಗ ಆಫ್ ವೈಟ್ ಕೊಡ್ತಾಯಿದ್ದೀನಿ. ಇವಾಗ ಚೆನ್ನಾಗಿ ತಿಂತಾಳೆ. ಅದು ತೊಗೊಂಬಂದ ತಕ್ಷಣ ಅವಳೆ ಆ ಅಂತ ಇದು ಮಾಡ್ತಾಳೆ, ಚೆನ್ನಾಗಿ ತಿಂತಾಳೆ. ಆ್ಯಂಡ್ ನಾನು ಹೇಳಿದ್ನಲ್ಲ ಡ್ರ್ಯಾಗನ್ ಫ್ರೂಟ್ ಅಂತ, ನೋಡಿ ಇದೇ ಡ್ರ್ಯಾಗನ್ ಫ್ರೂಟ್. ಹಣ್ಣಾಗೋದಕ್ಕೆ ಬಾಕ್ಸಲ್ಲಿ ಇಟ್ಬಿಟ್ಟಿದ್ವಿ ನಾವು. ಎಷ್ಟು KG 200 ಅನಿಸುತ್ತೆ. ಎಲ್ಲ ಹಣ್ಣಾಗ್ಬಿಟ್ಟಿದ್ದು. ತೊಗೊಂಬಂದು 1 ವೀಕ್ ಇಲ್ಲ 4 ಡೇಸ್ ಆಗಿದೆ ಅಷ್ಟೇ. ಸೊ ಎಲ್ಲ ಹಣ್ಣಾಗಿತ್ತು. ಅದಕ್ಕೆ butterfruit ಜ್ಯೂಸಾರು ಮಾಡೋಣ ಅಂತೇಳಿ ಎಲ್ಲ ನೋಡಿದೆ. ಈ ಥರ ಬ್ರೌನಿಷ್, ಫುಲ್ಲು ಬ್ರೌನಿಷ್ ಕಲರ್ ಆದರೆ ಇನ್ನೂ ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ ಫುಡ್ಡು. ಸೊ ಅದಕ್ಕೆ ಮಾಡು ಮಾಡು ಅಂತ ಹಿಂಸೆ ಕೊಡ್ತಾಯಿದ್ದೆ. ಆ್ಯಂಡ್ ಟೋಟಲಿ 6 ಏನೋ ಇತ್ತು, KGಗೆ 6 ಬರುತ್ತೆ, ಇಲ್ಲ 2 kg ಇರೋದಿದು 6 ಏನೋ ಬರುತ್ತೆ. ಅದರಲ್ಲಿ ಎರಡು ಜ್ಯೂಸ್ ಮಾಡ್ಕೊಂಡು ಕುಡ್ದಿದ್ವಿ. ಇವಾಗ ಇನ್ನೂ ನಾಲ್ಕಿತ್ತು. ಸೊ ಒಂದು ಫುಲ್ ಹಣ್ಣಾಗಿತ್ತು, ಅದಕ್ಕೆ ಮಾಡು, ಸುಮ್ಮನೆ ವೇಸ್ಟ್ ಆಗುತ್ತೆ ಆ್ಯಂಡ್ ಹೆಲ್ತಿಗೆ ಕೂಡ ತುಂಬ ಇಂಪಾರ್ಟೆಂಟ್ ಇದು butterfruit ಜ್ಯೂಸ್ ಅಂತೇಳಿ. ನನ್ನ ಹಸ್ಬೆಂಡ್ ಚೆನ್ನಾಗಿ ಮಾಡ್ತಾರಲ್ಲ, ಎಲ್ಲ ಅವರೇ ಮಾಡೋದು, ಜ್ಯೂಸ್ ಆಗಲಿ ಏನಾರು ಆಗಲಿ. ಸೊ ಅದಕ್ಕೆ ಅವ್ರಿಗೆಲ್ಲ ಕೊಟ್ಟೆ ಮಾಡು ಅಂತ ಮಾಡ್ತಾಯಿದ್ರು. ನೋಡಿ, ಫುಲ್ಲು ಬ್ರೌನ್ ಆದರೆ ಚೆನ್ನಾಗಿ ಟೇಸ್ಟಾಗಿರುತ್ತೆ ಇನ್ನು ಫ್ರೂಟ್ ಅಂತೂ. ಆ್ಯಂಡ್ ನನ್ನ ಫೇಸ್ ನೋಡಬೇಕು, ಮಳೆಯಿಂದ ನೆನ್ಕೊಂಡು ಬಂದುಬಿಟ್ಟೆ, ಸ್ವಲ್ಪ ಕೋಲ್ಡ್ ಆದಂಗೆ ಆಯಿತು. ಒಂಚೂರು ತಣ್ಣೀರು ಮುಟ್ಟಿದ ತಕ್ಷಣ ನನಗೆ ತಲೆನೋವು, ಒಂದು ಶೀತ ಜಾಸ್ತಿ ಆಗಿಬಿಟ್ಟಿತ್ತು. ಆ್ಯಂಡ್ ಮಳೇಲಿ ಕೂಡ ನೆನ್ಕೊಂಬಂದೆ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಡಲ್ ಆಗಿತ್ತು ಫೇಸು, ಏನು ಮಾಡೋಕ್ಕೆ ಮೂಡೇ ಇರಲಿಲ್ಲ ನನಗಂತೂ. ಪಾಪುಗೆ ನಾನು ನೈಟ್ ಹೊತ್ತು ನೆನೆಸ್ಬಿಡ್ತೀನಿ. ಲಯನ್ ಇದು ಬ್ರ್ಯಾಂಡೆಡ್ ನಾನು ತೊಗೊಂಡಿದ್ದು ಡೇಟ್ಸು, ಸೊ ಚೆನ್ನಾಗಿರುತ್ತೆ ಅಂತೇಳಿ ಇದೊಂದು ಡೇಟ್ಸ್ ಮತ್ತು ಬಾದಾಮಿ ಮತ್ತು ಗೋಡಂಬಿನ ನಾನು ಮೂರೂ ನೈಟ್ ಹೊತ್ತು ನೆನೆಸ್ತೀನಿ. ನೆನೆಸ್ಬಿಟ್ಟು ಮಾರ್ನಿಂಗ್ ಅವಳು ಎದ್ದ ತಕ್ಷಣವೇ ಅವಳಿಗೆ ಸ್ವಲ್ಪ ಫೀಡ್ ಮಾಡಿಸ್ಬಿಟ್ಟು ಮಾರ್ನಿಂಗ್ ಅದನ್ನು ಸ್ಮ್ಯಾಶ್ ಮಾಡಿಸಿ ಕುಡಿಸ್ತೀನಿ ಚೆನ್ನಾಗಿ. ಒಂದು ಲೈಕ್ ಲಿಕ್ವಿಡ್ ಟೈಪಲ್ಲಿ ತಿನ್ನಿಸ್ತೀನಿ, ಚೆನ್ನಾಗಿ ಕುಡಿತಾಳೆ. ಸೊ ಡೇಟ್ಸ್ ಖಾಲಿ ಆಗಿತ್ತು, ಸೊ ಅದಕ್ಕೆ ಇನ್ನೊಂದು ಪ್ಯಾಕೆಟ್ ತಂದುಬಿಟ್ಟು ಅವಳಿಗೆ ರೆಡಿ ಮಾಡಿ ಎಲ್ಲ ಎತ್ತಿಟ್ಟಿದ್ದೀನಿ. ಮುಂಚೆ ಬರೀ ಬಾದಾಮಿ ಮತ್ತು ಅಷ್ಟೇ, ಬಾದಾಮಿ ಮಾತ್ರ ಕೊಡ್ತಾಯಿದ್ದೆ. ಇವಾಗ 10 ಮಂತ್ ಪ್ಲಸ್ ಆಗಿದೆ ಅಲ್ಲ ಬೇಬಿಗೆ, ಸೊ ಅದಕ್ಕೆ ಸ್ವಲ್ಪ ಇವೆರಡನ್ನ ಆ್ಯಡ್ ಮಾಡಿದ್ದೆ ಮುಂಚೆನೇ. ಸೊ ಖಾಲಿ ಆಗಿತ್ತು, ಇವಾಗ ಮತ್ತೆ ಟ್ರೈ ಮಾಡೋಣ. ಮುಂಚೆ ಚೆನ್ನಾಗಿ ತಿಂತಾಯಿದ್ಲು, 1 ವೀಕ್ ಗ್ಯಾಪ್ ಆಗೋಯಿತು. ಸೊ ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅವಳಿಗೆ ರೂಢಿ ತಪ್ಪಿದೆ ಅನಿಸುತ್ತೆ ಅವಳಿಗೆ ಟೇಸ್ಟ್ ಎಲ್ಲ. ಸೊ ಇವಾಗ ಅವಳಿಗೆ ಟೇಸ್ಟ್ ಎಲ್ಲ ಗೊತ್ತಾಗ್ತಿದೆ, ಲೈಕ್ ಖಾರ ಸ್ವೀಟ್ಸ್ ಎಲ್ಲ. ಮುಂಚೆ ಗೊತ್ತಾಗ್ತಾ ಇರಲಿಲ್ಲ ಅವಳಿಗೆ. ಒಂಚೂರು ಖಾರ ಏನಾರು ತಿನ್ನಿಸ್ಬಿಟ್ರು ಒಂಥರ ಆಡ್ಬಿಡ್ತಾಳೆ. ಪಾಸ್ತಾ ಸ್ವಲ್ಪ ಖಾರ ಆಗಿತ್ತಲ್ಲ, ಸ್ಪೈಸಿ, ಒಂಚೂರು ತಿಂದಾಗ ಅವಳು ಅದನ್ನೇ ಲೈಕ್ ಮಾಡ್ತಾಳೆ. ಸೊ ನೋಡಿ, ಇದು ಜ್ಯೂಸ್ ಎಷ್ಟು ಗೊತ್ತಾ, ಔಟ್ಸೈಡೆಲ್ಲ ಒಂದು ಗ್ಲಾಸ್ಗೆ 70 ರುಪೀಸ್ ತೊಗೋತಾರೆ. ಎರಡು butterfruit ಹಾಕಿದ್ದಕ್ಕೆ ಎಷ್ಟು, ನಾವು 6 ಮೆಂಬರ್ಸ್ ಏನೋ ಕುಡ್ದಿದ್ದೀವಿ ಜ್ಯೂಸ್ ಫುಲ್ ಒಂದೊಂದು ಕಪ್. ತುಂಬಾ ಬೆನಿಫಿಟ್ಸ್ ಜ್ಯೂಸ್ ಸೆಂಟರ್ಗಂತೂ. ಸೊ ಇದರಿಂದನೇ ಮನೇಲೇ ಮಾಡ್ಕೊಂಬಿಡೋದ್ರೆ ಬೆಸ್ಟ್ ಅಂತಲೇ ಹೇಳ್ಬೋದು ಜ್ಯೂಸಸ್ಸನ್ನೆಲ್ಲ.
ಏನ್ಲದು ಬಾಯಿ?
ಮಾಡ್ತಿದೀಯಾ?
ತಾನು
ಅಲ್ಲಿ ಇಟ್ಕೊಡ್ತೀನಿ.
ಚೆನ್ನಾಗದ ಸಕ್ಕರೆ ಹಾಕ್ಬೇಕಾಯ್ತಾ?
ಚೆನ್ನಾಗಾಯ್ತಾ?
ಚೆನ್ನಾಗಿ ನೋಡ್ರಿ, ಒಂದು ಐಸ್ ಕ್ಯೂಬ್ ಆಯ್ತು. ಓಟ ಇದ್ರಲ್ಲಿದ್ದಂಗೆ ಇರೋದು.
ಎಗ್ಗಳಿಗೆ ಚೂರು ಚೂರು ಲೈಕ್ ಹಾಫ್ ಅಷ್ಟೇ ತಿಂತಾಳೆ, ಭಂಡಾರನೂ ತಿನ್ನಲ್ಲ. ಆ್ಯಂಡ್ ವೈಟಲ್ಲಿ ಒಂದು ಅರ್ಧ ಮಾತ್ರ ತಿಂತಾಳೆ ಅಷ್ಟೇ. ತುಂಬ ಲೈಕ್ ಮಾಡ್ತಾಳೆ ಅವಳಿಗೆ ಎಗ್ ಅಂದರೆ. ನಮ್ಮ ಥರನೇ ನಾನ್ ವೆಜ್ ನಮಗೆ ಎಷ್ಟು ಇಷ್ಟ ಆಗುತ್ತೋ ಅವಳಿಗೂ ನನ್ನ ಥರನೇ ಇಷ್ಟ ಆಗುತ್ತೆ ಅನಿಸುತ್ತೆ. ಆ್ಯಂಡ್ ಚಿಕನ್ ಕೂಡ ಅಷ್ಟೇ, ನಾವು ಚಿಕನ್ ಮಾಡಿದಾಗೆಲ್ಲ ಒಂದು ಚೂರು ಚೂರು ಅವಳಿಗೆ ಟೇಸ್ಟ್ ಕೊಡ್ತೀವಿ. ಸೊ ಚೆನ್ನಾಗಿ ಅವಳು ಕೂಡ ಟೇಸ್ಟ್ ಎಂಜಾಯ್ ಮಾಡ್ಕೊಂಡು ತಿಂತಾಳೆ. ಆ್ಯಂಡ್ ಎಗ್ಗು ಅಷ್ಟೇ, ಅವಳಿಗೆ ಗೊತ್ತಾಗ್ಬಿಡುತ್ತೆ ಎಗ್ ಮಾಡ್ತಾ ಇರ್ಬೇಕಾರೆಲ್ಲ ತಿಂತಾಳೆ ಚೆನ್ನಾಗಿ. ಆ್ಯಂಡ್ ನೈಟ್ ಅವಳಿಗೆ ಸರಿ ಮಾಡ್ತಾಯಿದ್ದೀನಿ. ಸರಿ ಜೊತೆಗೆ ಒಂದು ಡ್ರಾಪ್ ಒಂಚೂರು ಇದು ತುಪ್ಪ ಹಾಕಿದ್ದೀನಿ, ತುಪ್ಪ ಆ್ಯಡ್ ಮಾಡಿದ್ದೀನಿ. ಸೊ ಇವಾಗಲೂ ಅಷ್ಟೇ ತುಪ್ಪ ಹಾಕಿದ್ರಿಂದ ಚೆನ್ನಾಗಿ ತಿಂತಾಳೆ. ನಾನು ತಿನ್ನಲ್ಲ ಏನೋ ಅಂದ್ಕೊಂಡಿದ್ದೆ, ತುಪ್ಪ ಅವಳಿಗೂ ಲೈಕ್ ಆಗುತ್ತೆ. ಸರಿ ಒಂಚೂರು ಆ್ಯಡ್ ಮಾಡ್ತೀನಿ ಅಷ್ಟೇ, ಚೆನ್ನಾಗಿ ಬಾಯ್ಲ್ ಮಾಡಿಸ್ಬಿಡ್ತೀನಿ ನಾನು. ಆ್ಯಂಡ್ ನೈಟ್ ಅವಳಿಗೆ ಸರಿ ತಿನ್ನಿಸೋಷ್ಟರಲ್ಲಿ ನನಗೆ ಸಾಕಾಗೋಯಿತು. ಆ್ಯಂಡ್ ಲಾಸ್ಟ್ ಡಿನ್ನರ್ಗೆ ಏನು ರೊಟ್ಟಿ ನನ್ನ ಹಸ್ಬೆಂಡ್ಗೆ ಇಷ್ಟ ಅಂತ ಹೇಳ್ಬಿಟ್ಟು ರೊಟ್ಟಿ, ಅಕ್ಕಿ ರೊಟ್ಟಿ ಮಾಡಿದರು. ಅಕ್ಕಿ ರೊಟ್ಟಿಗೆ ಹಿಚ್ಕಿದ ಬೇಳೆ ಮತ್ತು ಮೊಟ್ಟೆ ಹಾಕ್ಬಿಟ್ಟು ಮಾಡಿದರು. ಸೊ ತುಂಬ ಚೆನ್ನಾಗಿತ್ತು. ಈ ಮಳೆಗಾಲದಲ್ಲಿ ಸ್ಪೈಸಿ ಸ್ಪೈಸಿಯಾಗಿ ತಿನ್ನೋದೇ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಬಟರ್ ತೊಗೊಂಬಂದಿದ್ದೆ ಅಲ್ಲೇ ಮಾಲಿಂದನೇ, ಅಮೂಲ್ ಬಟರ್. ಸೊ ಇದು ಅಷ್ಟೇ ಬೇಬಿಗೆ ಕೊಡ್ಬೋದು. ಏನಾರ ಬೆಣ್ಣೆ ಆ ಥರ ಎಲ್ಲ ಏನಾರ ಫುಡ್ಡಿಗೆ ಅವಳಿಗೆ ಹಾಕಿದ್ರೆ ಚೂರು ಲೈಟಾಗಿ ಹಾಕಿ ನಾನು ಕೊಡ್ತೀನಿ. ಸೊ ಅದಕ್ಕೆ ಅಮೂಲ್ ಬ್ರ್ಯಾಂಡೆಡ್ ತೊಗೊಂಬಂದೆ. ಬಟರ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಏನಾರ ಒಂದು ಪನ್ನೀರ್ ಆ ಥರ ಎಲ್ಲ ಮಾಡ್ಬೇಕಾದ್ರೆ ಬಟರ್ ಯೂಸ್ ಮಾಡ್ತಾರೆ, ಪನ್ನೀರ್ ಗ್ರೇವಿ ಎಲ್ಲ ಮಾಡ್ಬೇಕಾದ್ರೆ. ಸೊ ಅದಕ್ಕೆ ನಾನು ಒಂದು ತೊಗೊಂಬಂದಿದ್ದೀನಿ ಬಟರ್. ಇದೆ ಫಸ್ಟ್ ಟೈಮ್ ನಾನು ಈ ಥರ ಎಲ್ಲ ತೊಗೊಂಬಂದಿರೋದು ಬಟರ್ನ. ಆ್ಯಂಡ್ ನನ್ನ ಊಟ ಆಗೋಷ್ಟರಲ್ಲಿ ನನ್ನ ಮಗುಗೆ ತಿನ್ನಿಸಿ ನಾನು ತಿನ್ನೋಷ್ಟರಲ್ಲಿ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿತ್ತು. ಸೊ ನಾನು ಸ್ವಲ್ಪ ಊಟ ಮಾಡಿಕೊಂಡು ಮಗುಗೆ ತಿನ್ನಿಸೋದೇ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿಬಿಡ್ತೀನಿ ನಾನು. ನೈಟ್ ಹೊತ್ತೊಳಗೆ ಡೈಜೆಸ್ಟ್ ಆಗಬೇಕಲ್ಲ, ಸೊ ಅದಕ್ಕೆ ಸ್ವಲ್ಪ ಹೊತ್ತು ಅವಳಿಗೆ ತಿನ್ನಿಸ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ ಬಿಟ್ಬಿಡ್ತೀನಿ ನಾನು. ಏನಕ್ಕಂದರೆ ನೈಟ್ ಅವಳಿಗೆ ಹಂಗೆ ಮಲಗಿಸಿದ್ದಕ್ಕೆ ಅವಳು ಸ್ವಲ್ಪ ವಾಮಿಟ್ ಎಲ್ಲ ಮಾಡ್ತಾಯಿದ್ಲು ಮುಂಚೆ. ಸೊ ತಿನ್ನಿಸ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ ಬಿಡ್ತೀನಿ. ನೋಡಿ ಟೈಮ್ 11 o'clock ಆಯಿತು, ಇನ್ನೂ ಮಲಗಿರಲಿಲ್ಲ ಅವಳು. ಅವಳಿಗೆ ನಿದ್ದೆ ಬಂದರೂ ನಾನು ಮಲಗಿಸಲ್ಲ, ಏನಕ್ಕಂದರೆ ಊಟ ಮಾಡಿದ ತಕ್ಷಣ ಮಲಗಿಸ್ಬಾರ್ದು. ಸೊ ಅದಕ್ಕೆ ಸ್ವಲ್ಪ ಆಟ ಆಡೋಕ್ಕೆ ಬಿಟ್ಬಿಡ್ತೀನಿ, ಆವಾಗ ಡೈಜೆಸ್ಟ್ ಕೂಡ ಆಗುತ್ತೆ. ಡಾಕ್ಟರ್ ಕೂಡ ನನಗೆ ಅದೇ ಹೇಳಿದ್ದು, ತಿಂದ ತಕ್ಷಣ ಮಲಗಿಸ್ಬೇಡಿ, ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ ಬಿಟ್ಬಿಡಿ ಅವಳ ಪಾಡಿಗೆ ಅಂತ. ಸೊ ಅದಕ್ಕೆ ಅವಳು ನನ್ನ ಊಟ ಮಾಡೋಷ್ಟವರೆಗೂ ಆಟ ಆಡಲಿ ಅಂತ ಬಿಟ್ಬಿಟ್ಟಿದ್ದೆ.
ಇವಾಗ ಸರಿ ಮಾಡ್ಸೋಕ್ಕೆ ಆಗಲಿಲ್ಲ. ಏನಕ್ಕಂದರೆ ಸಖತ್ ಮಳೆ ಇತ್ತು. ಆಚೆ ಹೋಗಿ ರಾಗಿನ ಫುಲ್ ಕ್ಲೀನ್ ಮಾಡಿಸ್ಕೊಂಬರೋಕ್ಕಾಗಲೇ ಇಲ್ಲ. ಸೊ ಅದಕ್ಕೆ ನಾಳೆ ಕಂಟಿನ್ಯೂ ಮಾಡೋಣ, ನಾಳೆ ಹೋಗ್ಬಿಟ್ಟು ರಾಗಿ ಎಲ್ಲ ಕ್ಲೀನ್ ಮಾಡಿಸ್ಕೊಂಡು ಆ್ಯಂಡ್ ಸರಿ ಮಾಡಿಸೋಣ ಅಂತ ಹೇಳ್ಬಿಟ್ಟು ಪೋಸ್ಟ್ಪೋನ್ ಮಾಡಿದ್ವಿ ನಾಳೆಗೆ. ಸೊ ನಾಳೆ ಹೋಗಿ ಎಲ್ಲ ಕ್ಲೀನ್ ಮಾಡಿಸಿ ಮಾಡಿಸ್ಬೇಕು ಅಷ್ಟೇ ಗೈಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. Thanks for watching. Like, share, subscribe to my YouTube channel. Take care. Bye bye.